ಜಗತ್ತಿನ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆಯರು ಅಂದ ತಕ್ಷಣ ಮನೆ ಮಾತ್ರ ಸೀಮಿತವಲ್ಲದೆ ಈಚೆ ಕಡೆ ಜಗತ್ತಲ್ಲೂ ಅವರು ಅವರ ಶಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಟೆಕ್ನಾಲಜಿ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಕಾರ್ಪೊರೇಟ್ ಸೆಟ್ಟಿಂಗ್ಸ್ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಎಲ್ಲ ಕಡೆ we can see. ಅಷ್ಟೇ ಯಾಕೆ, ಪಾರ್ಲಿಮೆಂಟಲ್ಲಿ ಕೂಡ, ಪಾಲಿಟಿಕ್ಸಲ್ಲಿ ಕೂಡ we can see women winning over. So it is not just women are not confined to ಮನೆ. ಮನೆಗೆ ಮಾತ್ರ ಮಹಿಳೆಯರಲ್ಲ, ಮನೆಯಿಂದ ಈಚೆ ಕಡೆಗೂ ಮಹಿಳೆಯರಿದ್ದಾರೆ. ಎರಡೂ ಕೆಲಸಗಳನ್ನು ಅವರು ಶ್ರದ್ಧೆಯಿಂದ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರ ಲೈಫ್ನ ಸಾಗಿಸ್ತಾ ಇದ್ದಾರೆ. ಸೊ ಅಂತಹ ಎಲ್ಲ ಮಹಿಳೆಯರಿಗೂ ಒಂದು ಸಲ and happy Women's Day to all of you. ನನ್ನ ಲೈಫಲ್ಲಿ ನನಗೆ ಭಾಳ ಪ್ರೇರಣೆ ಕೊಡುವಂಥ ಮಹಿಳೆ ಅಂದರೆ ನನ್ನ ತಾಯಿ ಮತ್ತು ನನ್ನ ಅತ್ತಿಗೆ. ತಾಯಿ ಮನೆ ಕೆಲಸ ಎಲ್ಲ ನೋಡ್ಕೋಬೋದು, ಅತ್ತಿಗೆ ಈಚೆ ಕಡೆ ಅವರು ಹೆಚ್ ಆರ್, ಅವರು ಈಚೆ ಕಡೆ ಕೆಲಸವನ್ನು ಮಾಡಿ ಅವ್ರ ಮನೇಲೂ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಹೇಗೆ ಬ್ಯಾಲೆನ್ಸ್ ಮಾಡೋದು ಅನ್ನೋದನ್ನು ನಾನು ಅವ್ರನ್ನ ನೋಡಿ ಕಲಿತಾ ಇದ್ದೀನಿ. So it has been a great honour. ಒಂದು ಮಹಿಳೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಭಾಳ ಒಂದು ಖುಷಿ ಇದೆ, ಸಂತೋಷ ಇದೆ. And I hope I'll be the same. Thank you.